ಎಷ್ಟು ಒಂದನೇದು, ಎಷ್ಟು ಬಸ್ಸುಗಳು ಸಂಚಾರ ಆದವು ಮೇಡಮ್? ಎಷ್ಟು ಬಸ್ಸುಗಳು ಡಿಪೋದಲ್ಲಿದ್ದವು?
ಇದರಲ್ಲಿ ತಾವು ನೋಡ್ಬೋದು, ನಮ್ಮದು ಜನರಲಾಗಿ ನಮಗೆ 4900 ಶೆಡ್ಯೂಲ್ಸ್ ನಾವು ಆಪ್ರೇಟ್ ಮಾಡ್ತೀವಿ. ನಿನ್ನೆ ನೋಡಿದರೆ 4357 ಆಗಿದೆ. ನಮಗೆ ಮಧ್ಯಾಹ್ನ ಮೇಲೆ ಸ್ವಲ್ಪ ಸ್ಟ್ರೀಮ್ಲೈನ್ ಆಗಿದೆ. ಬೆಳಗ್ಗೆ ಶೆಡ್ಯೂಲ್ಸು ಸ್ವಲ್ಪ ಅಫೆಕ್ಟ್ ಆಗಿದೆ. ಆ್ಯಕ್ಚುಲಿ ನಮ್ಮದು ಬೇರೆ ಬೇರೆ ಥರ ಬಸ್ಸಸ್ ಇರ್ತದೆ. ನೈಟ್ ಔಟ್ ಹೋಗಿರ್ತದೆ, ಬಾರ್ ಶೆಡ್ಯೂಲ್ಸ್ ಇರ್ತದೆ, BA schedules ಇರ್ತದೆ. ಅದು ಮಧ್ಯಾಹ್ನ ಹತ್ತಿ ಮಧ್ಯಾಹ್ನ ಇಳಿತಾರೆ. ಮತ್ತು 8 o'clock trip schedule ಇರ್ತದೆ, 10 ಗಂಟೆಗೆ, 12 ಗಂಟೆಗೆ ಈವ್ನಿಂಗು ಆ ಥರ ಎಲ್ಲ ಇರ್ತದೆ. ಸೊ ಒಟ್ಟಾರೆ ಆ್ಯಕ್ಚುಲಿ ನಮ್ಮ ಡ್ಯಾಶ್ಬೋರ್ಡಿಂದಲೇ ನೋಡಿ ಹೇಳ್ತಾ ಇದ್ದೀನಿ, 4000 ಸರಾಸರಿಯಾಗಿ 4850 ನಾವು ಮಾಡ್ತಿದ್ದೀವಿ. ನಿನ್ನೆ ನಾವು ಮಾಡಿರೋದು 4357. ಮಧ್ಯಾಹ್ನ ಮೇಲೆ ಏನು ಸ್ಟ್ರೀಮ್ಲೈನ್ ಆಯಿತು ಅಥವಾ ಅವರು ವಾಪಸ್ ತೊಗೊಳ್ತೀನಿ ಅಂತ ಹೇಳಿ ನಂತರ ನಮ್ಮದು ಆಲ್ಮೋಸ್ಟ್ ಸ್ಮೂತ್ ಆಗಿದೆ. ನಮಗೆ ಸುಮಾರು 3314 ಜನ ಕೆಲ್ಸಕ್ಕೆ ಬಂದಿಲ್ಲ ನಿನ್ನೆ. ಅವ್ರಿಗೆ ಎಲ್ಲರಿಗೂ ಕೂಡ ನಾವು ನೋಟಿಸ್ ಕೊಟ್ಟಿದ್ದೀವಿ.
ಯಾವಾಗ ಕೊಟ್ಟಿದ್ದೀರಿ ಮೇಡಮ್ ನೋಟಿಸ್?
ನಿನ್ನೆಯಿಂದ ಶುರುವಾಗಿ ಇವತ್ತು ಮಧ್ಯಾಹ್ನ ತನಕ ಹೋಗಿದೆ, ಮುಗೀತು, ಎಲ್ಲ ಕಡೆ ಕೊಟ್ಟಿದ್ದೀವಿ.
ಹ್ಞೂ. ಎಷ್ಟು ಲಾಸ್ ಆಯ್ತು ಮೇಡಮ್ ನಿನ್ನೆ?
ಆ್ಯಕ್ಚುಲಿ ನಮಗೆ ನಿನ್ನೆ ಶಕ್ತಿ ರೆವೆನ್ಯೂ ಬಂದಿರೋದು 3 ಕೋಟಿ 27 ಲಕ್ಷ. ನಿನ್ನೆ ನನಗೆ ನಾನ್ ಶಕ್ತಿ ಮೇಲ್ ರೆವೆನ್ಯೂ ಬಂದಿರೋದು 2 ಕೋಟಿ 7 ಲಕ್ಷ. ಒಟ್ಟು ನೋಡಿದರೆ 5 ಕೋಟಿ 35 ಲಕ್ಷ ನಮಗೆ ನಿನ್ನೆ ರೆವೆನ್ಯೂ ಬಂದಿದೆ. ನಮ್ಮ ಸರಾಸರಿಯಾಗಿ ನಮಗೆ 7 ಕೋಟಿ 70 ಲಕ್ಷ ಇರುತ್ತದೆ revenue per day. So almost 2 crores ಕಮ್ಮಿ ಆಗಿದೆ.
2 crores ನಿನ್ನೆ ಲಾಸ್ madam.
ನಿನ್ನೆ ಕಮ್ಮಿ ಆಗಿದೆ, ಬಂದಿಲ್ಲ ಜನ basically.
Okay, okay, thank you madam.